ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಇಪ್ಪತ್ತೈದು ಗ್ಯಾರಂಟಿ ಮೇಲೆ ಕೈಗೆ ವಿಶ್ವಾಸ ಇಲ್ಲ. ರಾಮರಾಜ್ಯದ ಭರವಸೆ ಸೋಲಿನ ಗ್ಯಾರಂಟಿನ? Congress ಸರ್ವರ ಕಲ್ಯಾಣದ ಮೇಲೆ ಯಾರಿಗೂ ನಂಬಿಕೆ ಇಲ್ವಾ? ಇಪ್ಪತ್ತೈದು ಗ್ಯಾರಂಟಿ Congress ಐತಿಹಾಸಿಕ ಪಲ್ಟಿ. Congress Ticket ಈಗ ಅನಾಥ. ಬಿಕ್ಕಟ್ಟಿನ ಕಾಲ, ವಿಪರೀತ ದಾಳ, ಮುಂದೇನು?
गरीब परिवार की महिला को सालाना एक लाख की मदद देंगे। कोई तालियां नहीं बजा रहे, क्या बात है।
ನಾರಿ ನ್ಯಾಯದ ಅಡಿಯಲ್ಲಿ ಬಡ ಕುಟುಂಬದ ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿಯ ನೆರವನ್ನ ಕೊಡ್ತೀವಿ. ಯಾರೂ ಚಪ್ಪಾಳೆ ತಡ್ತಾ ಇಲ್ಲ. ಇದೆಂತಹ ಮಾತು? Mallikarjun Kharge, ಎಐಸಿಸಿ ಅಧ್ಯಕ್ಷ. ಕೊಯ್ ತಾಲಿನೇ ಬಜಾರೆ, ಕ್ಯಾ ಬಾತ್ ಹೇ? ಇದು ಏಪ್ರಿಲ್ ಐದನೇ ತಾರೀಕು ತಮ್ಮ ಪಕ್ಷದ ಪ್ರಣಾಳಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ Congress ರಾಷ್ಟ್ರೀಯ ಅಧ್ಯಕ್ಷ Mallikarjun Kharge ಕೊಂಚ ಬೇಸರದಿಂದ, ಕೊಂಚ ಸಿಟ್ಟಿನಿಂದ ಕೇಳಿದ ಪ್ರಶ್ನೆ. ಲೋಕಸಭಾ ಚುನಾವಣೆಯಲ್ಲಿ Congress ಭರ್ತಿ ಇಪ್ಪತ್ತೈದು ಗ್ಯಾರಂಟಿ ಘೋಷಣೆ ಮಾಡಿದೆ. ಈ ಗ್ಯಾರಂಟಿಯಲ್ಲಿ ಅತ್ಯಂತ ಆಕರ್ಷಕವಾದ, Congress ಗೆ ಹೆಚ್ಚಿನ ಮತ ತಂದುಕೊಡುತ್ತೆ ಅಂತ ಅವರು ನಂಬಿರೋ ಗ್ಯಾರಂಟಿ ಅಂದ್ರೆ ಮಹಾಲಕ್ಷ್ಮಿ ಅನ್ನೋ ಗ್ಯಾರಂಟಿ. ಇದು ದೇಶದ ಬಡ ಕುಟುಂಬಗಳ ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ದುಡ್ಡನ್ನ ಕೊಡ್ತೀವಿ ಅನ್ನೋ ಯೋಜನೆ. ಏಪ್ರಿಲ್ ಐದನೇ ತಾರೀಕು Congress ಅಧ್ಯಕ್ಷ Mallikarjun Kharge ದಿಲ್ಲಿಯಲ್ಲಿರೋ Congress ನ ಮುಖ್ಯ ಕಚೇರಿಯಲ್ಲಿ ಈ ಘೋಷಣೆ ಮಾಡಿದಾಗ ಎದುರುಗಡೆ ಕೂತಿದ್ದ Congress ನಾಯಕರೇ ಚಪ್ಪಾಳೆ ತಟ್ಟಲಿಲ್ಲ. ಖರ್ಗೆ ಯಾರು ಚಪ್ಪಾಳೆ ತಟ್ತಾ ಇಲ್ವಲ್ಲ, ಏನ್ ಕತೆ ನಿಮ್ದು ಅಂತ ಬಾಯ್ಬಿಟ್ಟು ಕೇಳಿದ ಮೇಲೆ ಒಂದಷ್ಟು ಕಾಂಗ್ರೆಸ್ಸಿಗರು ಚಪ್ಪಾಳೆ ತಟ್ಟಿದ್ರು. ಈ ಘಟನೆ Congress ಪಕ್ಷ ಘೋಷಣೆ ಮಾಡಿರೋ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಖುದ್ದು ಕಾಂಗ್ರೆಸ್ಸಿಗರಿಗೆ ಉತ್ಸಾಹ, ಹುರುಪು, ಹುಮ್ಮಸ್ಸು, ಕುತೂಹಲ, ಎಕ್ಸೈಟ್ಮೆಂಟ್ ಮತ್ತು ಭರವಸೆಯನ್ನ ತರ್ತಾ ಇಲ್ಲ ಅನ್ನೋದರ ಒಂದು ಸಣ್ಣ ರೂಪಕ, ಒಂದು ಮೆಟಫರ್. Congress ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ತಮ್ಮ ಪ್ರಣಾಳಿಕೆ ಬಗ್ಗೆ, ತಮ್ಮ ಗ್ಯಾರಂಟಿಗಳ ಬಗ್ಗೆ ಎಕ್ಸೈಟ್ಮೆಂಟ್ ಇಲ್ಲ ಅಂದ್ರೆ ಈ ಗ್ಯಾರಂಟಿಗಳು ದೇಶದ ಮತದಾರರನ್ನ ಸೆಳಿತಾವ ಅನ್ನೋ ಪ್ರಶ್ನೆ. ಹೀಗಾಗಿ ರಾಜಕೀಯ ವಿಶ್ಲೇಷಕರು Congress ಘೋಷಿಸಿರೋ ಗ್ಯಾರಂಟಿ ಯೋಜನೆಗಳು ದೇಶದ ಮತದಾರರಿಗೆ ಮೋಡಿ ಮಾಡಲಾರವು. ಚುನಾವಣಾ ಅಖಾಡದಲ್ಲಿ Congress ಬಿತ್ತುತ್ತಾ ಇರೋ ಒಂದಕ್ಕಿಂತ ಒಂದು ಅತ್ಯಾಕರ್ಷಕ ಈ ಜನಪ್ರಿಯ ಘೋಷಣೆಯ ಬೀಜಗಳು ಚುನಾವಣೆಯಲ್ಲಿ Congress ಗೆ ವೋಟ್ನ ಫಸಲನ್ನ ತಂದುಕೊಡಲಾರವು ಅಂತ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ.
ಹಾಗಿದ್ರೆ ಯಾಕೆ ಯಾಕೆ ಈ ರೀತಿ ಆಗ್ತಾ ಇದೆ? ದೊಡ್ಡ ದೊಡ್ಡ ಗ್ಯಾರಂಟಿಗಳನ್ನು ಘೋಷಿಸೋ ಮೂಲಕವೇ Congress ತನ್ನ ಸೋಲನ್ನ ಒಪ್ಕೊಳ್ತಾ? ಈ ಕುರಿತ ಕೆಲ ಕುತೂಹಲಕಾರಿ ಅಂಶಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ರಾಮರಾಜ್ಯದ ಭರವಸೆಯೇ ಸೋಲಿನ ಗ್ಯಾರಂಟಿನ? Congress ತನ್ನ ಪ್ರಣಾಳಿಕೆಯಲ್ಲಿ ದೇಶದ ಎಲ್ಲ ವರ್ಗದವರ ಕಲ್ಯಾಣ ಮಾಡೋ ಘೋಷಣೆಗಳನ್ನು ಮಾಡಿದೆ. ಬಡ ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ, ಪದವಿ ಅಥವಾ ಡಿಪ್ಲೊಮಾ ಮಾಡಿದವರಿಗೆ ಒಂದು ವರ್ಷ ಒಂದು ಲಕ್ಷ ರೂಪಾಯಿ ಮತ್ತು ಉದ್ಯೋಗದ ತರಬೇತಿ, ರೈತರ ಸಾಲ ಮನ್ನಾ, ಇಪ್ಪತ್ತೈದು ಲಕ್ಷ ರೂಪಾಯಿ ಆರೋಗ್ಯ ವಿಮೆ, ಹೀಗೆ ಒಂದಕ್ಕಿಂತ ಒಂದು ಆಕರ್ಷಕ ಭರವಸೆಗಳನ್ನು ಅನೌನ್ಸ್ ಮಾಡಿದೆ. ರಾಮರಾಜ್ಯ ಅಂತೀವಲ್ಲ, ಅಂತಹ ರಾಮರಾಜ್ಯವನ್ನ, ಆದರ್ಶಮಯ ಸೊಸೈಟಿಯನ್ನ ಕ್ರಿಯೇಟ್ ಮಾಡ್ತೀವಿ ಅಂತ ಗ್ಯಾರಂಟಿ ಕೊಟ್ಟಿದೆ. ರಾಮರಾಜ್ಯ ಅಂದರೆ ಆ ರಾಜ್ಯದಲ್ಲಿ ಯಾರಿಗೂ ಯಾವುದೇ ತೊಂದರೆ ಇಲ್ಲ, ಎಲ್ಲರೂ ಖುಷಿಯಾಗಿ ಬದುಕ್ತಾರೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ರಾಮ ಆಳ್ತಾ ಇದ್ದಾಗ ಆ ರಾಜ್ಯದಲ್ಲಿ ಎಲ್ಲರೂ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯದಿಂದ ಇದ್ರು, ಯಾರಿಗೂ ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ. ಆ ರೀತಿ ರಾಮರಾಜ್ಯ ನಾವು ಮಾಡ್ತೀವಿ ಅಂತ Congress ಹೇಳಿದೆ. ಹೀಗೆ ಅತಿಯಾದ ಅಥವಾ ವಿಪರೀತ ಅನಿಸುವಂತಹ ಜನಕಲ್ಯಾಣ ಕಾರ್ಯಕ್ರಮಗಳನ್ನು ಘೋಷಿಸೋದು ಸೋಲು ಖಚಿತವಾಗಿರೋ ಸೂಚನೆನಾ ಅಂತ ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಈ ರೀತಿ ಔಟ್ ಅಂಡ್ ಔಟ್ ಫ್ರೀಬೀಸ್ ಅನ್ನ ಅನೌನ್ಸ್ ಮಾಡೋದು ಒಂದು ಪಕ್ಷ ಕಲ್ಪನಾ ಲೋಕದಲ್ಲಿ ವಿಹರಿಸ್ತಿರೋದನ್ನ ಸೂಚಿಸುತ್ತೆ. ಆ ಪಕ್ಷ ತಳಮಟ್ಟದಲ್ಲಿ ಗಟ್ಟಿಯಾಗಿ ಇಲ್ಲ ಅನ್ನೋದನ್ನ ಬಿಂಬಿಸುತ್ತೆ ಅಂತ ರಾಜಕೀಯ ತಜ್ಞರು ವಿಶ್ಲೇಷಿಸ್ತಿದ್ದಾರೆ. ಉದಾಹರಣೆಗೆ, Congress ತಾನು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಕೇಂದ್ರ ಸರ್ಕಾರದ ಮೂವತ್ತು ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೇಂದ್ರ ಹಣಕಾಸು ಸಚಿವಾಲಯದ ಮಾಹಿತಿ ಪ್ರಕಾರ ಕೇಂದ್ರ ಸರ್ಕಾರದಲ್ಲಿ ಒಟ್ಟು ಇರೋದು ಮೂವತ್ತೊಂಬತ್ತು ಲಕ್ಷದ ಎಪ್ಪತ್ತೇಳು ಸಾವಿರ ಹುದ್ದೆಗಳು. ಈ ಪೈಕಿ ಒಂಬತ್ತು ಲಕ್ಷದ ಅರವತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇವೆ. ಆದರೆ ಈ ಖಾಲಿ ಇರೋ ಹುದ್ದೆಗಳಲ್ಲಿ ಗುತ್ತಿಗೆ ಆಧಾರಿತ ನೌಕರಿಗಳ ಲೆಕ್ಕ ಇಲ್ಲ. ಎಲ್ಲ ಸೇರಿ ಮೂವತ್ತು ಲಕ್ಷ ಹುದ್ದೆಗಳು ಖಾಲಿ ಇವೆ ಅಂತ ಅನ್ಕೊಳ್ಳೋಣ. ಸದ್ಯ ಕೇಂದ್ರ ಸರ್ಕಾರದಲ್ಲಿ ಮೂವತ್ತು ಲಕ್ಷ ಉದ್ಯೋಗಿಗಳಿದ್ದಾರೆ. ಇವರ ಸಂಖ್ಯೆಯನ್ನೇ ಒಂದೇಟಿಗೆ ಡಬಲ್ ಮಾಡೋಕೆ ಸಾಧ್ಯನಾ? ಮೂವತ್ತು ಲಕ್ಷ ಕೇಂದ್ರ ಸರ್ಕಾರಿ ನೌಕರರು ಇದ್ದಕ್ಕಿದ್ದ ಹಾಗೆ ಅರವತ್ತು ಲಕ್ಷಕ್ಕೆ ಏರಿದ್ರೆ ಕೇಂದ್ರ ಸರ್ಕಾರ ಸರ್ಕಾರ ನಡೆಸದ, ದೇಶ ಜನರ ಕೆಲಸ ಮಾಡದ, ಅಥವಾ ಈ ಅರವತ್ತು ಲಕ್ಷ ಜನರನ್ನ ಸಾಕೋದ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ತನ್ನ ಕ್ರಾಂತಿಯನ್ನ ತಾನೇ ಹಿಂಪಡಿತಾ ಇದೆಯಾ Congress? ಸಮಾಜದಲ್ಲಿ, ಆರ್ಥಿಕತೆಯಲ್ಲಿ ಸರ್ಕಾರದ ಪಾತ್ರ ಕಮ್ಮಿ ಆಗಬೇಕು, ಬಡತನ ನಿವಾರಣೆ ಆಗಬೇಕು ಅಂದರೆ ಸರ್ಕಾರ ಬಿಸ್ನೆಸ್ ಮಾಡ್ತಾ ಕೂತ್ರೆ ಆಗೋದಿಲ್ಲ, ಎಲ್ಲದರಲ್ಲೂ ಸರ್ಕಾರ ಹಸ್ತಕ್ಷೇಪ ಮಾಡಿದ್ರೆ ಆಗೋದಿಲ್ಲ. ಪ್ರೈವೇಟ್ ಸೆಕ್ಟರ್ ಬೂಮ್ ಆಗಬೇಕು, ಆರ್ಥಿಕ ಉದಾರೀಕರಣ ಆಗಬೇಕು, ಲಿಬರಲ್ ಎಕನಾಮಿಕ್ ಸೊಸೈಟಿ ಕ್ರಿಯೇಟ್ ಮಾಡಬೇಕು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಖುದ್ದು Congress ಸರ್ಕಾರ ಅಂದಿನ ನರಸಿಂಹರಾವ್ ಮತ್ತು ಮನಮೋಹನ್ ಸಿಂಗ್ ಜೋಡಿ ಆರಂಭಿಸಿದ ಕ್ರಾಂತಿ ಇದು. ಉದಾರೀಕರಣ, ಜಾಗತೀಕರಣ ಮತ್ತು ಖಾಸಗೀಕರಣ. ಆರ್ಥಿಕತೆಯಲ್ಲಿ ಸರ್ಕಾರದ ಪಾತ್ರವನ್ನು ಕಿರಿದು ಮಾಡ್ತಾನೆ ಬಂದರು. ಆಮೇಲೆ ಬಂದ ಪ್ರತಿಯೊಂದು ಸರ್ಕಾರವೂ ಹೆಚ್ಚು ಕಮ್ಮಿ ಇದೇ ಪ್ರಿನ್ಸಿಪಲನ್ನು, ಕೆಲವರು ಜಾಸ್ತಿ ಕೆಲವರು ಕಮ್ಮಿ, ಇದನ್ನು ಫಾಲೋ ಮಾಡ್ತಾ ಬಂದರು.
ಇದೀಗ ಭಾರತ ಆರ್ಥಿಕವಾಗಿ ಬೆಳೀತಾ ಇರೋದಕ್ಕೆ ಅವತ್ತು ಶುರುವಾದ ನರಸಿಂಹರಾವ್ ಮನಮೋಹನ್ ಸಿಂಗ್ ಕಾಂಬಿನೇಷನ್ನಲ್ಲಿ ಅಂದಿನ Congress ಸರ್ಕಾರ ತಂದ ಕ್ರಾಂತಿ ಬಹುಮುಖ್ಯ ಕಾರಣ. ಯಾಕಂದ್ರೆ ಇದು ಮೊದಲ ಹೆಜ್ಜೆಯಾಗಿತ್ತು. ಆದರೆ ಇಂದಿನ Congress ತನ್ನ ಈ ಕ್ರಾಂತಿಯನ್ನ ತಾನೇ ರಿವರ್ಸ್ ಮಾಡೋಕೆ ಹೊರಟಂಗೆ ಕಾಣಿಸ್ತಾ ಇದೆ. Congress ಪಕ್ಷದ ಪ್ರಣಾಳಿಕೆ ನೋಡಿದ್ರೆ ದೇಶದ ಎಲ್ಲ ಜನರ ಆರ್ಥಿಕ ಸ್ಥಿತಿಯನ್ನ ಸರ್ಕಾರ ತಾನೇ ಮುಂದೆ ನಿಂತು ರಿಪೇರಿ ಮಾಡಕ್ ನಾವು ಮಾಡ್ತೀವಿ, ನಾವು ಸರ್ವಶಕ್ತರು ಅಂತ ಹೊರಟಂಗೆ ಕಾಣಿಸ್ತಾ ಇದೆ. ಇವರು ಸರ್ಕಾರವನ್ನ ದೇವರು ಅಂತ ಅನ್ಕೊಂಡಂಗೆ ಕಾಣಿಸ್ತಾ ಇದೆ. ನಮ್ಗೊಂದ್ಸಲಿ ಅಧಿಕಾರ ಕೊಡಿ, ಸರ್ಕಾರ ಸರ್ಕಾರ ದೇವ್ರ ರೀತಿ ತಥಾಸ್ತು ಅಂದ್ಬಿಡುತ್ತೆ, ಎಲ್ಲ ಸರಿಯಾಗಿಬಿಡುತ್ತೆ, ಸರ್ಕಾರ ಮಾಡಿಬಿಡುತ್ತೆ ಎಲ್ಲವನ್ನು ಅಂತ ಭರವಸೆ ಕೊಡ್ತಾ ಇದ್ದಾರೆ. ಅತಿ ಕಠಿಣ ಕಾಲದಲ್ಲಿ ಅತಿರೇಕದ ಹೆಜ್ಜೆ, desperate times call for desperate measures ಅಂತಾರೆ. ಅತಿ ಕಠಿಣ ಅಥವಾ ಬಿಕ್ಕಟ್ಟಿನ ಕಾಲದಲ್ಲಿ ಅತಿ ಕಠಿಣವಾದ ಅಥವಾ ವಿಪರೀತವಾದ ಹೆಜ್ಜೆಗಳನ್ನ ಇಡಬೇಕಾಗತ್ತೆ, ನಿರ್ಧಾರಗಳನ್ನ ಮಾಡಬೇಕಾಗತ್ತೆ. ಈಗ Congress ಕೂಡ ತನ್ನ ಗ್ಯಾರಂಟಿ ಗುಚ್ಛದ ಮೂಲಕ ಇಂತಹದ್ದೇ ಹೆಜ್ಜೆ ಇಟ್ಟಿದ್ಯಾ ಅನ್ನೋ ಚರ್ಚೆ ಶುರುವಾಗಿದೆ. ಉದಾಹರಣೆಗೆ Rahul Gandhi ದೇಶದಲ್ಲಿ ಜಾತಿ ಗಣತಿ ನಡೆಸಿ ದೇಶದಲ್ಲಿರೋ ಆಯಾ ಜಾತಿಗಳ ಜನಸಂಖ್ಯೆಗೆ ಅನುಗುಣವಾಗಿ ದೇಶದ ಸಂಪತ್ತನ್ನೇ ಹಂಚಿಕೆ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ರೀತಿ ರಾಬಿನ್ ಹುಡ್ ಆಗೋಕೆ ಹೊರಟಿದ್ದಾರೆ. ಇದೆಲ್ಲ ಪ್ರಾಕ್ಟಿಕಲ್ ಆಗಿ ಸಾಧ್ಯನಾ ಅನ್ನೋದೇ ಪ್ರಶ್ನೆ. ಯಾಕಂದ್ರೆ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಅಂತ ಅಂದ್ರೆ ಸಂಪತ್ತಿನ ಮರು ಹಂಚಿಕೆ ಅಂತ ಹೇಳಿ ನೀವು ಬಡವರನ್ನ ಶ್ರೀಮಂತರನ್ನಾಗಿಸೋದ್ರ ಬದಲು ಶ್ರೀಮಂತರಿಂದ ಕಿತ್ತುಕೊಂಡು ಬಡವರಿಗೆ ನಾವು ಹಂಚ್ತೀವಿ ಅಂತ ಹೊರಟ್ರೆ ತಾನೇ ಶ್ರಮವಹಿಸಿ ಶ್ರೀಮಂತನಾಗೋಕೆ ಯಾರಿಗೆ ಉತ್ಸಾಹ ಬರುತ್ತೆ? ತಾನೇ ಶ್ರಮವಹಿಸಿ ಉದ್ಯಮಶೀಲನಾಗಿ ಉದ್ಯಮ ಕಟ್ಟಿ ಬೆಳೆಸಿ ಉದ್ಯೋಗ ಸೃಷ್ಟಿ ಮಾಡೋಕೆ ಯಾವನಿಗೆ ಇಂಟ್ರೆಸ್ಟ್ ಬರುತ್ತೆ? ಹೇಗಿದ್ದರೂ ನನಗೆ ಸಂಪತ್ತಿನ ಹಂಚಿಕೆ ಆಗೇ ಆಗುತ್ತೆ ಅಂತ ಇದ್ರೆ ಯಾರಿಗೆ ತಾನು ಕಾಂಪೀಟ್ ಮಾಡಿ ಇನ್ನೊಬ್ಬರಿಗಿಂತ ಬೆಟರ್ ಆಗಿ ಪರ್ಫಾರ್ಮ್ ಮಾಡಿ ಮುಂದೆ ಬರಬೇಕು ಅನ್ನೋ ಜೋಶ್ ಯಾಕೆ ಬರುತ್ತೆ? ಈ ಎಲ್ಲ ಪ್ರಶ್ನೆಗಳಿರೋದ್ರಿಂದಲೇ, ಈ ಕಾಮನ್ ಸೆನ್ಸ್ ಎಕನಾಮಿಕ್ಸ್ ಅನ್ನೋದು ಇರೋದ್ರಿಂದಲೇ ಎಕನಾಮಿಕ್ಸ್ನಲ್ಲಿ ಬಡತನ ನಿವಾರಣೆ ಅಂತ ಹೇಳಿದ್ರೆ ಬಡವರನ್ನ ಕೂಡ ಶ್ರೀಮಂತರನ್ನಾಗಿ ಮಾಡೋದು, ಅದು ಬಿಟ್ಟು ಸಮಾಜದಲ್ಲಿ ಆರ್ಥಿಕ ಸಮಾನತೆ ಅಂತ ಹೇಳಿದ್ರೆ ನೀವು ಶ್ರೀಮಂತರನ್ನ ಕೂಡ ಡೌನ್ ಮಾಡಿ ಬಡವರನ್ನಾಗಿ ಮಾಡಿ ಬಡವರ ಲೆವೆಲ್ಗೆ ತಂದು ಓ ಸಮಾನತೆ ಆಯಿತು ಅಂತ ಹೇಳೋದಲ್ಲ ಅಂತ ಎಕನಾಮಿಕ್ಸ್ ಹೇಳುತ್ತೆ. ಆದರೆ ಚುನಾವಣೆ ಟೈಮ್ನಲ್ಲಿ Congress ಈ ರೀತಿ ಎಕ್ಸ್ಟ್ರೀಮ್ ಆದ ವಿಚಿತ್ರ ಐಡಿಯಾಗಳನ್ನು ಪ್ರತಿಪಾದಿಸೋ ಮೂಲಕ ತಾನು ಅತಿ ಕಠಿಣ ಟೈಮ್ನಲ್ಲಿ ಅತ್ಯಂತ ಕಠಿಣ ಬಿಕ್ಕಟ್ಟಿನಲ್ಲಿ ಇದ್ದೀನಿ, ಏನಾದರೂ ಮಾಡಿದ್ರಿಂದ ಒಂದ್ಸಲ ಹೊರಗೆ ಬಂದರೆ ಸಾಕು ಅನ್ನೋ ಪ್ರಯತ್ನದಲ್ಲಿದೆ ಅನ್ನೋ ವಿಶ್ಲೇಷಣೆ ಈಗ ರಾಜಕೀಯ ತಜ್ಞರು, ಆರ್ಥಿಕ ತಜ್ಞರು ಮಾಡ್ತಾ ಇದ್ದಾರೆ. ಅಥವಾ ಈ ರೀತಿ ಇದೆಯಾ, Congress ನ ಈ ಗ್ಯಾರಂಟಿಗಳ ವಾರಂಟಿ ಜೂನ್ ನಾಲ್ಕರ ತನಕ ಮಾತ್ರ ಇದೆ ಅನ್ನೋ ತಿಳ್ಕೊಂಡೇ Congress ಈ ರೀತಿಯ ಭರವಸೆಗಳನ್ನ ಕೊಡ್ತಾ ಇದೆಯಾ? ಯಾಕಂದ್ರೆ Congress ನ ಭರವಸೆಗಳಲ್ಲಿ ಕೆಲವು ರಿಯಲಿಸ್ಟಿಕ್ ಆಗಿಲ್ವೇ ಇಲ್ಲ. ಚುನಾವಣೆಯಲ್ಲಿ ಸ್ಪರ್ಧೆಯಲ್ಲಿರೋ ಅಥವಾ ಗೆಲ್ಲುವ ವಿಶ್ವಾಸದಲ್ಲಿರೋ ಪಕ್ಷಗಳು ರಿಯಲಿಸ್ಟಿಕ್ ಭರವಸೆಗಳನ್ನ ಕೊಡ್ತವೆ. ಗೆಲ್ಲುವ ವಿಶ್ವಾಸವಿಲ್ಲದ ಪಕ್ಷಗಳು ಮಾತ್ರ ಈ ರೀತಿ ಅನ್ರಿಯಲಿಸ್ಟಿಕ್ ಭರವಸೆಗಳನ್ನ ಕೊಡೋಕೆ ಸಾಧ್ಯ ಅನ್ನೋ ವಿಶ್ಲೇಷಣೆಗೂ Congress ಗುರಿಯಾಗ್ತಾ ಇದೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಾವು ಆಗ್ಲೇ ಹೇಳಿದ್ವಿ, ಈ ಒಂದು ಲಕ್ಷ ರೂಪಾಯಿ ಕೊಡೋ ಯೋಜನೆ. ಸ್ನೇಹಿತರೆ, ನೀವು ಬಿ ಪಿ ಎಲ್ ಬಿಟ್ಬಿಡಿ, ಬಿ ಪಿ ಎಲ್ ಕಾರ್ಡ್ನಲ್ಲಿರೋ ಮಹಿಳೆಯರಿಗೆ ಕೊಡಬೇಕಂದ್ರೂ ಕೂಡ ನಮ್ಮ ದೇಶದ ಡಿಫೆನ್ಸ್ ಬಜೆಟ್ಗಿಂತ ಜಾಸ್ತಿ ಐದರಿಂದ ಆರು ಲಕ್ಷ ಕೋಟಿ ಪ್ರತಿ ವರ್ಷ ಎಕ್ಸ್ಟ್ರಾ ಬೇಕು ನಿಮಗೆ. ನಮ್ಮ ದೇಶದ ರಕ್ಷಣಾ ಬಜೆಟ್ಗಿಂತಲೂ ಜಾಸ್ತಿ ಅಥವಾ ಈಕ್ವಲ್ ಅಷ್ಟು ದುಡ್ಡು ಬೇಕಾಗತ್ತೆ ಬರೀ ಒಂದು ಗ್ಯಾರಂಟಿಯನ್ನು ಫುಲ್ಫಿಲ್ ಮಾಡೋಕ್ಕೆ, ಒಂದು ಲಕ್ಷ ಕೊಡೋಕೆ. ಇಲ್ಲ ನೀವು ಬಿ ಪಿ ಎಲ್ಲಲ್ಲೂ ಫಿಲ್ಟರ್ ಮಾಡ್ತೀವಿ, ಬಿ ಪಿ ಎಲ್ ಸುಮ್ಮನೆ ಎರ್ರಬಿರಿ ಹಂಚಲಾಗಿದೆ, ತೀರಾ ಕಡು ಬಡವರನ್ನ ಹುಡುಕಿ ನಾವು ಕೊಡ್ತೀವಿ ಅಂತ ನೀವು ಹೇಳಿದ್ರು ಕೂಡ, ಬಿ ಪಿ ಎಲ್ಲಲ್ಲಿ ಅರ್ಧಕ್ಕೆ ಕೊಡ್ತೀರಂದ್ರೂ ಕೂಡ ನೀವು ಕೇವಲ ನೀವು ಮೂರು ಎರಡರಿಂದ ಮೂರು ಕೋಟಿ ಮಹಿಳೆಯರಿಗೆ, ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದಾರೆ ಅಂತ ಹೇಳಿದ್ರೆ ಎಪ್ಪತ್ತು ಕೋಟಿ ಮಹಿಳೆಯರಿದಾರಲ್ಲ, ಅದರಲ್ಲಿ ನೀವು ಮೈನರ್ಸ್ ಕಳೆದು, ಅದರಲ್ಲಿ ಮತ್ತೆ ಶ್ರೀಮಂತರನ್ನ ಕಳೆದು, ಮಧ್ಯಮ ವರ್ಗದವ್ರನ್ನ ಕಳೆದು, ಲೈಟ್ ಬಡವರನ್ನ ಕಳೆದು, ಎಕ್ಸ್ಟ್ರೀಮ್ ಬಡವರನ್ನ ಮಾತ್ರ ಹುಡುಕಿ ಬರೀ ಎರಡು ಮೂರು ಕೋಟಿ ಮಹಿಳೆಯರಿಗೆ ಕೊಡ್ತೀವಂದ್ರೂ ಕೂಡ ನಿಮಗೆ ವರ್ಷಕ್ಕೆ ಮೂರು ಲಕ್ಷ ಕೋಟಿ ರೂಪಾಯಿ ಬೇಕು. ಡಿಫೆನ್ಸ್ ಬಜೆಟ್ನ ಹಾಫ್ನಷ್ಟು ದುಡ್ಡು ಬೇಕು. ಎಲ್ಲಿಂದ ತರ್ತೀರಿ ಅನ್ನೋ ಪ್ರಶ್ನೆಯನ್ನು Congress ನ ಮ್ಯಾನಿಫೆಸ್ಟೋ ಬಂದಾಗಲೂ ಕೂಡ ನಾವು ಕೇಳಿದ್ವಿ. ಸರ್ಕಾರ ಏನು ದೇವರ ಕೈಯಿಂದ ಬಿಡೋಕ್ಕಾಗತ್ತ ದುಡ್ಡನ್ನ? ಇಲ್ಲ. ವ್ಯಕ್ತಿ ಹೇಗೆ ದುಡ್ಡನ್ನು ಅರ್ನ್ ಮಾಡಬೇಕು, ಸರ್ಕಾರ ಕೂಡ ಅರ್ನ್ ಮಾಡಬೇಕು. ಅರ್ನ್ ಮಾಡಬೇಕು ಅಂದರೆ ದೇಶದಲ್ಲಿ ಚೆನ್ನಾಗಿ ಬಿಸ್ನೆಸ್ ಎಕಾನಮಿ ಬೂಮ್ ಆಗಬೇಕು, ಆರ್ಥಿಕತೆ ಬೂಮ್ ಆಗಬೇಕು, ಜಿ ಡಿ ಪಿ ಸೈಜ್ ದೊಡ್ಡದಾಗಬೇಕು, ಎಲ್ಲರ ಆದಾಯ ಜಾಸ್ತಿ ಆಗಬೇಕು, ತೆರಿಗೆ ಸಂಗ್ರಹ ಜಾಸ್ತಿ ಆಗಬೇಕು, ಆಮೇಲೆ ಸರ್ಕಾರದ ಬೊಕ್ಕಸ ತುಂಬಬೇಕು. ಆದರೆ ಆಲ್ರೆಡಿ ನಾವು ಕೊರತೆ ಬಜೆಟನ್ನು ಮಂಡಿಸ್ತಾ ಇದ್ದೀವಿ, ತಿಣುಕಾಡ್ತಿದ್ದೀವಿ ಆರ್ಥಿಕತೆಯನ್ನು ಮೇಲೆತ್ತಕ್ಕೆ. ಇಂಥ ಟೈಮ್ನಲ್ಲಿ ಆರು ಲಕ್ಷ ಕೋಟಿ, ಮೂರು ಲಕ್ಷ ಕೋಟಿ, ಇಪ್ಪತ್ತೈದು ಗ್ಯಾರಂಟಿಯಲ್ಲಿ ಒಂದು ಗ್ಯಾರಂಟಿ ಬಗ್ಗೆ ಮಾತಾಡ್ತಿದ್ದೀವಿ ನಾವು. ಎಲ್ಲಿಂದ ತರ್ತೀವಿ ದುಡ್ಡು? ಅದ್ರ ಬಗ್ಗೆ ಯಾವುದೇ ಐಡಿಯಾನೇ ಇಲ್ಲ. ತುಂಬ ಜನ ಹೇಳ್ಬೋದು Karnataka ಸೇರಿದಂತೆ ಬೇರೆ ಬೇರೆ ಕಡೆ ಕೊಟ್ಟಿಲ್ವಾ ಅಂತ ಹೇಳಿ. ಸ್ನೇಹಿತರೆ, ಕಂಪೇರೇ ಮಾಡೋಕ್ಕಾಗೋದಿಲ್ಲ. Karnataka ಬೇರೆ ಬೇರೆ ರಾಜ್ಯಗಳಲ್ಲಿ ಕೊಡೋ ಈ ಸಾವಿರದ ಲೆಕ್ಕದ ದುಡ್ಡಿಗೂ ಇಡೀ ದೇಶಕ್ಕೆ ನೀವು ಕೋಟ್ಯಂತರ ಜನಕ್ಕೆ ಲಕ್ಷಗಳ ಲೆಕ್ಕದಲ್ಲಿ ಭರವಸೆಗಳನ್ನು ಕೊಡೋದಕ್ಕೂ ಲಕ್ಷ ರೂಪಾಯಿಗಳ ಲೆಕ್ಕದಲ್ಲಿ ಆಕಾಶ ಭೂಮಿಯ ಅಂತರ ಇದೆ. ಅಖಾಡದಿಂದ ಹಿಂದೆ ಸರಿದ ದೊಡ್ಡ ದೊಡ್ಡ Congress ಕಲಿಗಳು. BJP ತನ್ನ ಬಳಿ ಇರೋ ಎಲ್ಲ ಪ್ರಬಲ ನಾಯಕರನ್ನು ಲೋಕಸಭಾ ಅಖಾಡಕ್ಕಿಳಿಸಿದೆ. ಮಾಜಿ ಸಿಎಂಗಳನ್ನ ಕತ್ತು ಹಿಡಿದು ಚುನಾವಣಾ ಅಖಾಡಕ್ಕೆ ದೂಡಿದೆ. ಮಧ್ಯಪ್ರದೇಶದ ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಂದ ಹಿಡಿದು Karnataka ದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ತನಕ ಹೋಗ್ರಿ, ಫೈಟ್ ಮಾಡಿ ಗೆದ್ಕೊಂಡ್ ಬರ್ರಿ ಅಂತ ಹೇಳಿ ಲೋಕಸಭಾ ಚುನಾವಣೆಗೆ ತಳ್ಳಲಾಗಿದೆ. ಆದರೆ Congress ಪಡೆಯಲ್ಲಿ ಈ ಹುಮ್ಮಸ್ಸೆ ಕಾಣಿಸ್ತಾ ಇಲ್ಲ. Congress ಅಧಿನಾಯಕಿ Sonia Gandhi, Congress ಅಧ್ಯಕ್ಷ Mallikarjun Kharge, ರಾಜಸ್ಥಾನ್ ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್, ಮಧ್ಯಪ್ರದೇಶ ಮಾಜಿ ಸಿಎಂ ಕಮಲ್ನಾಥ್ ಯಾರು ಸ್ಪರ್ಧೆ ಮಾಡ್ತಾ ಇಲ್ಲ. ಒಂದು ಕಾಲದಲ್ಲಿ Congress ನ ಭದ್ರಕೋಟೆಯಾಗಿದ್ದ ರಾಯ್ಬರೇಲಿ ಮತ್ತು ಅಮೇಠಿಯಲ್ಲೂ ಈ ಬಾರಿ ಯಾರು ಸ್ಪರ್ಧಿಸ್ತಾರೆ ಅನ್ನೋ ಕನ್ಫರ್ಮೇಶನ್ ಇಲ್ಲ. ಈ ಕ್ಷಣ ತನಕ, ಈ ವಿಡಿಯೋ ರೆಕಾರ್ಡ್ ಆಗೋ ತನಕ Rahul Gandhi ನಿಲ್ಲೋದ್ರ ಬಗ್ಗೆ ಏನೋ ಅನೌನ್ಸ್ಮೆಂಟ್ ಆಗಿಲ್ಲ. Sonia Gandhi ಸ್ಪರ್ಧೆ ಮಾಡ್ತಾ ಇದ್ದ ರಾಯ್ಬರೇಲಿಯಲ್ಲೂ ಅನಿಶ್ಚಿತತೆ ಇದೆ. ರಾಜಸ್ಥಾನದ ಬಾನಸ್ವಾಡ ಮತ್ತು ಗುಜರಾತ್ನ ಅಹಮದಾಬಾದ್ ಪೂರ್ವ ಕ್ಷೇತ್ರದಲ್ಲಿ Congress Ticket ನೀಡಿದ ಅಭ್ಯರ್ಥಿಗಳು ಸ್ಪರ್ಧೆಯಿಂದ ಹಿಂದೆ ಸರಿದು ಬಿಟ್ಟಿದ್ದಾರೆ. ಇದನ್ನ ಸ್ವಲ್ಪ ಕಠಿಣ ದಾಟಿಯಲ್ಲಿ ಹೇಳಬೇಕು ಅಂದ್ರೆ ಸೋಲಿನ ಭಯದಲ್ಲಿ ಯುದ್ಧ ಭೂಮಿಯಿಂದ ಓಡ್ ಹೋಗಿದ್ದಾರೆ. Congress ಪಕ್ಷದ ಟಿಕೆಟ್ ಹಿಂದೆಂದೂ ಇಷ್ಟೊಂದು ಅನಾಥವಾಗಿರಲಿಲ್ಲ, ಇಷ್ಟೊಂದು ಬೇಡವಾಗಿರಲಿಲ್ಲ. Congress ನ ನಾಯಕರ ಈ ನಿರುತ್ಸಾಹವೇ, ಲೀಡರ್ಶಿಪ್ನ ಫೇಲ್ಯೂರೇ Congress ನಂತಹ ಪಕ್ಷ ಈ ಅಧೋಗತಿಗೆ ಹೋಗ್ತಾ ಇರೋದಕ್ಕೆ ಕಾರಣ ಆಗ್ತಾ ಇದೆ. Rahul Gandhi ಗಾಗ್ಲಿ ಅಥವಾ Mallikarjun Kharge ಅವರಿಗಾಗ್ಲಿ Congress ಕಾರ್ಯಕರ್ತರಿಗೆ ಚೈತನ್ಯ ತುಂಬೋಕೆ ಸಾಧ್ಯ ಆಗ್ತಾ ಇಲ್ಲ. Mallikarjun Kharge ಅವರು ಪಾಪ ಮೊನ್ನೆ ಮೊನ್ನೆ ಅವ್ರನ್ನ ಕರ್ಕೊಂಬಂದು ಕೂರಿಸಿದ್ದಾರೆ, ಪೂರ್ಣ ಪವರು ಅವ್ರಿಗೆ ಕೊಟ್ಟಿಲ್ಲ, ಎಲ್ಲವನ್ನ ಕೂಡ Rahul Gandhi ನೇ ಹಿಂಬಾಗಿಲಿನಿಂದ ಚಲಾಯಿಸ್ತಾ ಇದ್ದಾರೆ. ಇದು Rahul Gandhi ಯ ವೈಫಲ್ಯ. Rahul Gandhi ಕೈಯಲ್ಲಿ ನಿರಂತರ ಎರಡು ಸೋಲಿನ ಬಳಿಕವೂ, ಹತ್ತು ವರ್ಷದ ಬಳಿಕವೂ ಕೂಡ ಪಕ್ಷಕ್ಕೆ ನವಚೈತನ್ಯ ಕೊಡೋಕೆ, ದೇಶದಲ್ಲಿ ಜನರಿಂದ ಅಕ್ಸೆಪ್ಟೆನ್ಸ್ ಪಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇದರ ಪರಿಣಾಮ ದೊಡ್ಡ ದೊಡ್ಡ Congress ನಾಯಕರೇ ಖುದ್ದು ಖರ್ಗೆ ಅವರೇ ನನಗೆ ಟಿಕೆಟ್ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ, ಸ್ಪರ್ಧೆ ಮಾಡಕ್ಕೆ ಮುಂದಾಗ್ತಾ ಇಲ್ಲ. Karnataka ದಲ್ಲಿ ಕುಟುಂಬಗಳಿಗೆ Congress Ticket. ಸದ್ಯ ದೇಶದಲ್ಲಿ Congress BJP ಗೆ ಕಠಿಣ ಪೈಪೋಟಿ ಕೊಡೋ ರಾಜ್ಯ ಯಾವುದಾದ್ರೂ ಇದ್ರೆ Karnataka ಮಾತ್ರ. ಕಳೆದ ಬಾರಿ Karnataka ದಲ್ಲಿ BJP ಇಪ್ಪತ್ತೈದು ಸ್ಥಾನ ಗೆದ್ದಿರೋದು ನಿಜ. ಆದ್ರೆ BJP ಗೆ Karnataka ಈ ಸಲ ಸುಲಿದ ಬಾಳೆಹಣ್ಣು ಆಗಿರಲಿಲ್ಲ. BJP ಓಡೋಡ್ ಹೋಗಿ ಜೆಡಿಎಸ್ನೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದೇ BJP Karnataka ದಲ್ಲಿ Congress ಅನ್ನ ಏಕಾಂಗಿಯಾಗಿ ಫೇಸ್ ಮಾಡುವಷ್ಟು ಕಾನ್ಫಿಡೆಂಟ್ ಆಗಿರಲಿಲ್ಲ ಅನ್ನೋದಕ್ಕೆ ಸಾಕ್ಷಿ ಅದು. ಜೆಡಿಎಸ್ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡ ಹೊರತಾಗಿಯೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಷ್ಟು ಸ್ಥಾನಗಳನ್ನು ಮತ್ತೆ ಗೆಲ್ಲೋ ವಿಶ್ವಾಸ Karnataka ದ BJP ನಾಯಕರಿಗೆ ಇರಲಿಲ್ಲ. ಯಾಕಂದ್ರೆ Karnataka ದಲ್ಲಿ BJP ನಾಯಕತ್ವ ಅಷ್ಟೊಂದು ದುರ್ಬಲ ಆಗಿದೆ. Karnataka ದ BJP ಘಟಕ ರಾಷ್ಟ್ರೀಯ BJP ಪಾಲಿಗೆ ಒಂದು ರೀತಿ ಗುಣಪಡಿಸಲಾಗದ ರೋಗ ತರ ಆಗಿ ಹೋಗಿದೆ. Congress ನ Siddaramaiah ಮತ್ತು DK Shivakumar ಇವರನ್ನ ಮ್ಯಾಚ್ ಮಾಡೋ ಅಪೀಲ್ ಇರೋ ಯಾವ ಲೀಡರ್ಗಳು ಕೂಡ ಸದ್ಯಕ್ಕೆ ರಾಜ್ಯ BJP ಇಲ್ಲ. ನೀವು ಯಡಿಯೂರಪ್ಪನವ್ರನ್ನ ರಿಟೈರ್ಮೆಂಟ್ ಕೊಟ್ಟ ಮೇಲೆ ಈ ಗ್ಯಾರಂಟಿ ಯೋಜನೆಗಳು, ಸಿದ್ದು ಡಿ ಕೆ ಕಾಂಬಿನೇಷನ್, ಖರ್ಗೆ ಅವರ ಪ್ರಭಾವದ ಹೊರತಾಗಿನೂ Karnataka ದ Congress ನಲ್ಲಿ ಲೂಪ್ ಹೋಲ್ಸ್ ಇದೆ. ವಿಶೇಷವಾಗಿ ಪಾರ್ಲಿಮೆಂಟ್ Election ಅಂದ ತಕ್ಷಣ Karnataka ದಲ್ಲಿ ಸ್ಟ್ರಾಂಗ್ ಇರೋ Congress ಗೂ ಹೆದರಿಕೆ ಶುರುವಾಗುತ್ತೆ. ಮೊನ್ನೆ ಮೊನ್ನೆ ಅಸೆಂಬ್ಲಿ Election ಗೆದ್ದಿದ್ದೀವಿ, ನಾವು ಧೈರ್ಯವಾಗಿ ಹೋಗೋಣ ಅನ್ನೋ ಹುರುಪೇ ಇಲ್ಲ ಇವರಿಗೆ. ಹೀಗಾಗಿ Congress ಅಭ್ಯರ್ಥಿಗಳೇ ಇಲ್ಲದೆ ಎಷ್ಟೋ ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ಸೇ ಫೈನಲ್ ಮಾಡೋಕ್ಕಾಗದೆ ಯಾರಿಗೆ ಕೊಡೋದು ಯಾರಿಗೆ ಕೊಡೋದು ಅಂತ ಲಾಸ್ಟಿಗೆ ಸಚಿವರು ಮತ್ತು ಶಾಸಕರನ್ನ ಫ್ಯಾಮಿಲಿಯವರಿಗೆ ಕೊಟ್ಟು ನಿಮ್ ಜವಾಬ್ದಾರಿ ಗೆಲ್ಸ್ಕೊಂಬರೋದು ಅಂತ ಹೇಳಿದ್ದಾರೆ. Karnataka ದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಹದಿನೆಂಟು ಕ್ಷೇತ್ರಗಳಲ್ಲಿ Congress Ticket ಈಗಾಗಲೇ ಅಧಿಕಾರದಲ್ಲಿರೋ Congress ನಾಯಕರ ಫ್ಯಾಮಿಲಿಯವರಿಗೆ ಹಂಚಿಕೆಯಾಗಿದೆ. ಇವರು ಅನ್ಕೊಂಡಿರ್ಬೋದು ಯಾರು ಕ್ಯಾಂಡಿಡೇಟ್ಸೇ ಇಲ್ಲ, ಅಟ್ಲೀಸ್ಟ್ ಇವ್ರಿಗೆ ಕೊಟ್ಟರೆ ಇವರಾದ್ರೂ ಫೈಟ್ ಮಾಡಿ ಗೆಲ್ಸ್ಕೊಂಡ್ ಬರ್ತಾರೆ, ಫ್ಯಾಮಿಲಿಯವ್ರನ್ನ ಬಿಟ್ಕೊಡ್ತಾರಾ ಅಂತ. ಆದ್ರೆ ಸ್ನೇಹಿತರಲ್ಲಿ Congress ಮತ್ತೊಂದು ಬ್ಲಂಡರ್ರೇ ಮಾಡಿದೆ. ಯಾಕಂದ್ರೆ ಒಂದು ವೇಳೆ ಇದರಲ್ಲಿ ಕೆಲವರು ಗೆದ್ದರೂ ಕೂಡ ವಂಶ ಪಾರಂಪರ್ಯದ ಹಣೆಪಟ್ಟಿ ಇದೆಯಲ್ಲ Congress ಮೇಲೆ, ಅದು ಇನ್ನಷ್ಟು ಸ್ಟ್ರಾಂಗೇ ಆಗುತ್ತೆ. ಒಂದು ವೇಳೆ ಸೋತರು ಕೂಡ ನೋಡ್ರಿ, ಯಾರು ಸ್ಪರ್ಧೆ ಮಾಡಕ್ಕೆ ರೆಡಿ ಇರಲಿಲ್ಲ, ಇವರೇ ಎಲ್ಲ ಸ್ಪರ್ಧೆ ಮಾಡಿದ್ದು, ಇವರು ಟಿಕೆಟ್ ಮಿಸ್ ಮಾಡೋಕ್ಕಾಗತ್ತಾ ಅಂತ ಮುಂದೆನೂ ಕೂಡ ಅನುಕೂಲಕರ ವಾತಾವರಣ ನಿರ್ಮಾಣ ಯಾವತ್ತಾದ್ರೂ ಆದ್ರೆ ಆವಾಗಲೂ ಅಗೇನ್ ಇವರಿಗೆ ಟಿಕೆಟ್ ಕೊಡ್ಬೇಕಾಗಿ ಬರುತ್ತೆ. ಇದು Karnataka ದ ಕತೆ ಸ್ನೇಹಿತರೆ. ಮೊನ್ನೆ ಮೊನ್ನೆ ಅಸೆಂಬ್ಲಿ Election ಅಲ್ಲಿ ಸ್ವೀಪ್ ಮಾಡಿದ್ದಾರೆ Congress ನವರು Karnataka ವನ್ನ, ಅಭೂತಪೂರ್ವ ಗೆಲುವನ್ನ ಕಂಡಿದ್ದಾರೆ. ಆ ಗೆಲುವಿನ ಒಂದು ವರ್ಷದಲ್ಲೇ ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ. Siddaramaiah, DK Shivakumar ಅಂತಹ ಗಟ್ಟಿಮುಟ್ಟಾದ ಪೊಲಿಟಿಷಿಯನ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಬೇರೆ ರಾಜ್ಯಗಳ ತರ ಇಲ್ಲ ಇಲ್ಲಿ Congress. ಆದರೂ ಕೂಡ ಲೋಕಸಭಾ ಚುನಾವಣೆಗಿಂತ ಮುಂಚೆ ಇಷ್ಟೊಂದು ನಿತ್ರಾಣವನ್ನ ತೋರಿಸ್ತಾ ಇದ್ದಾರೆ ಅಂದ್ರೆ ಬೇರೆ ರಾಜ್ಯಗಳ ಪರಿಸ್ಥಿತಿಯನ್ನ ನೀವೇ ಊಹೆ ಮಾಡ್ಕೊಳ್ಳಿ. ಫೈನಲಿ ಇದಕ್ಕೆಲ್ಲ ಯಾರ್ ಕಾರಣ? ಈ ರೀತಿಯ ದುಸ್ಥಿತಿಗೆ ಯಾರು ಕಾರಣ?
ಮೋದಿ ಕಾರಣನ, ಮೀಡಿಯಾಗಳು ಕಾರಣನ, ದೇಶದ ಜನರು ಕಾರಣನ, ಮತದಾರರೇ ಸರಿ ಇಲ್ವಾ? ಸ್ನೇಹಿತರೆ, Congress ನ ಲೀಡರ್ಶಿಪ್ ಕಾರಣ, ಮಿಸ್ಟರ್ Rahul Gandhi ಕಾರಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.